Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಗುಡಾನ ಮಾಡಿ ತೋರಿಸ್ತಾ ಇದ್ದೆ. ನವರಾತ್ರಿ ಟೈಮಲ್ಲಿ ಒಂದು ಗುಡಾನ ದೇವಿಗೆ ಒಂದು ಅತಿ ಪ್ರೀತಿಯಾದ ಗುಡ ಪ್ರಸಾದ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ ಫ್ರೆಂಡ್ಸ್. ಹಾಗೆ ಅದನ್ನೊಂದು ಮಾಡೋದು ಹೇಗೆ ಅಂತ ಎಲ್ಲರಿಗೂ ಗೊತ್ತುಂಟು. ನೋಡಿ, ಇನ್ನೊಂದು ಕ್ರಮದಲ್ಲೊಂದು ಯಾವ್ಯಾವ ಕ್ರಮದಾಗ ಇರುತ್ತಲ್ಲ, ಇದೊಂದು ಕ್ರಮದಲ್ಲಿ ಮಾಡಿ ನೋಡಿ, ಹೈ ಕ್ಲಾಸ್ ಆಗುತ್ತೆ. ನೋಡಿ, ಈ ಅಕ್ಕಿ ನಾನು ಒಂದು ಗಂಟೆ ಮೊದಲು ನೆನೆಸಿಟ್ಕೊಂಡಿದ್ದೆ. ಒಂದು ಗಂಟೆ ಬೇಕಂತಿಲ್ಲ, ಒಂದು 10 ನಿಮಿಷ ನೆನೆಸಿಟ್ರೆ ಹೈ ಕ್ಲಾಸ್ ಆಯ್ತು ಫ್ರೆಂಡ್ಸ್. ಈ ನೀರು ಚೊಲ್ಕೊಂಡು ಇದನ್ನೊಂದು ಬೇಯ್ಕ ಹಾಕೊಂಬ ಫ್ರೆಂಡ್ಸ್, ಇದು ಹಾಕೊಂಬ. ಯಾವ ಕಪ್ಪಲ್ಲಿ ಅಕ್ಕಿ ತಗೊಳ್ತೇವೋ ಆ ಕಪ್ಪಲ್ಲಿ 4 ಕಪ್ಪು ನೀರು ಹಾಕ್ಕೊಂಡು, 4 ಕಪ್ಪು ನೀರು ಹಾಕೊಂಡಿದ್ದೆ. ನಾವು ಅದೇ ಕುಕ್ಕರಲ್ಲಿ ಬೇಯಿಸಿದರೆ 2 ಕಪ್ ನೀರು ಹಾಕ್ಕೊಂಡು 2 ವಿಸಿಲ್ ಬರ್ಸಿದ್ರೆ ಸಾಕು ಫ್ರೆಂಡ್ಸ್. ಇದೀಗ ನಾನು ಹಾಗೆ ಡೈರೆಕ್ಟ್ ಬೇಯಿಸ್ತಾ ಇದ್ದೆ, ಆದ ಕಾರಣ 4 ಕಪ್ಪು ನೀರು ಹಾಕೊಂಡಿದ್ದೆ. ನೋಡಿ, 4 ಕಪ್ ನೀರು ಹಾಕಿ ಬೇಯುವಾಗ ತೋರಿಸ್ದೆ. ಹಾಗೆ ನೋಡಿ, 1 ಕಪ್ಪು ಬೆಲ್ಲ, ಅದೇ ಕಪ್ಪಲ್ಲಿ 1 ಕಪ್ಪು ಬೆಲ್ಲ. ಸ್ವಲ್ಪ ಸ್ವೀಟ್ ಕಮ್ಮಿ ಆದವ್ರು ಮುಕ್ಕಾಲು ಕಪ್ಪು ಹಾಕಿದ್ರು ಸಾಕಾಯ್ತು. 1 ಕಪ್ ಹಾಕಿದ್ರೆ ಒಂಚೂರು ಲಾಯ್ಕ್ ಆಯ್ತು ಫ್ರೆಂಡ್ಸ್, ಸಿಹಿ ಕರೆಕ್ಟ್ ಆಗುತ್ತೆ ಸ್ವಲ್ಪ ಸಿಹಿ ಇಷ್ಟ ಆದವರಿಗೆ. ಹಾಗೆ ಇದನ್ನೊಂದು ಮುಚ್ಚಿಟ್ಕೊಂಡು ಬಿಡುವ ಫ್ರೆಂಡ್ಸ್. 1 ಕಪ್ಪು ಬೆಲ್ಲ ಹಾಕೊಂತ ಅರ್ಧ ಕಪ್ಪು ನೀರು ಹಾಕೊಂಬ. ಇದನ್ನೀಗ ಒಲೆ ಮೇಲೆ ಇಟ್ಕೊಂತೆ. ನಮಗೆ ಬೆಲ್ಲ ಪಾಕ ಬರ್ಕಂತಿಲ್ಲ, ಕರಗಿದ್ರೆ ಸಾಕು ಫ್ರೆಂಡ್ಸ್. ಬೆಲ್ಲ ಕರಗಿತ್ತಲ್ಲ, ಇದನ್ನೊಂದು ಅರ್ಪ್ಕೊಂಡು ಬಿಡುವ ಫ್ರೆಂಡ್ಸ್. ನಮ್ಮದು ನೋಡಿ ಅನ್ನ ಸಹ ಬೆಂದಿದೆ. ಒಂಚೂರು ಹೀಗೆ ಒಂಚೂರು ಮ್ಯಾಶ್ ಮಾಡುವ, ಹೈ ಕ್ಲಾಸ್ ಆಯ್ತು ಫ್ರೆಂಡ್ಸ್. ನೋಡಿ, ಒಂಚೂರು ಕುಕ್ಕರಲ್ಲಿ ಬೇಯಿಸಿದರೆ ಸಹ 2 ಲೋಟ ನೀರು ಹಾಕೊಂಡು ಬೇಯುತ್ತಲ್ಲ. ಆಫ್ ಮಾಡಿ ಕೂಡಲೇ ನಾವು ವೇಟ್ ತೆಗೆದು ಕೂಡಲೇ ಹೀಗೆ ಮಾಡ್ಕೊಂಡ್ಬಿಟ್ರೆ ಸರಿ. ಸ್ವಲ್ಪ ಮ್ಯಾಶ್ ಮಾಡ್ಕೊಂಡು ನೋಡಿ, ಈ ಬೆಲ್ಲ ಇದಕ್ಕೆ ಅರ್ಕೊಂಡು ಬಿಡುವ. ನೋಡಿ ಸರ್, ಸಣ್ಣ ಬೆಂಕಿ ಮಾಡಿಕೊಂಡು ಸಣ್ಣ ಬೆಂಕಿಯಲ್ಲಿ ಇಟ್ಕೊಂಡು ಈಗ ಲಾಯಕ್ ಇದು ಎಲ್ಲ ಅನ್ನ ಪೂರ ಅಬ್ಸರ್ವ್ ಮಾಡ್ಕೊಂಡಂತ. ಅದಕ್ಕೆ ತುಪ್ಪ ಅಗತ್ಯ ಬೇಕೇ. ನಾನು ಕಾಲು ತಟ್ಟೆ ಯಾವ ಅಳತೆಯಲ್ಲಿತ್ತು ಅದೇ ಕಾಲು ಆ ತಟ್ಟೆಯಲ್ಲೇ ಕಾಲು ತಟ್ಟೆ ಇಟ್ಕೊಂಡಿದ್ದೆ ನೋಡಿ. ಹಾಗಾಗಿ ಒಂಚೂರು ತುಪ್ಪ ಹಾಕಿ ಈಗ ಮಗ್ಚುತ್ತಾ ಇರುವ. ಒಂದು ಐದಾರು ಏಲಕ್ಕಿ ಕುಟ್ಟಿ ಹಾಕೊಂಬ. ಸಾಕಲ್ಲ. ಇನ್ನೊಂದು ಚಮಚ ತುಪ್ಪ ಹಾಕುವ. ಏಲಕ್ಕಿ ಹಾಕಂತ ಇದ್ದೆ. ಪಚ್ಚ ಕರ್ಪೂರ ಹೀಗೆ ನುರ್ಪಿ ಹಾಕಿಬಿಡುವ. ಚೂರು ಕೇಸರಿ ಹಾಕಂತ ಇದ್ದೆ. ನೋಡಿ, ಈಗ ಒಂಥರ ಶೈನಿಂಗ್ ಬಂತು ನಮ್ಮದು ಬೆಲ್ಲ ಸಹ ಎಲ್ಲ ಪಾಕ ಬಂದಿದೆ ಈಗ.
ಇನ್ನೊಂದು ಚಮಚ ತುಪ್ಪ ಹಾಕೊಂಡಿದೆ. ಇದನ್ನೀಗ ಒಂದು ಬೌಲಿಗೆ ಹಾಕೊಂಬ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಉಳಿದ ತುಪ್ಪ ಇದಕ್ಕೆ ಹಾಕೊಂಬ. ಗೇರು ಬೀಜ ಹಾಕೊಂಬ. ನೋಡಿ ಫ್ರೆಂಡ್ಸ್, ಒಂದು ನಾಲ್ಕು ದ್ರಾಕ್ಷಿ ಹಾಕಂತ ಇದ್ದೆ. ಫ್ರೆಂಡ್ಸ್, ಹಾಕೊಂಡ್ಬಿಡು ಇದ್ರ ಮೇಲೆ. ನೋಡಿ ಫ್ರೆಂಡ್ಸ್, ಎಷ್ಟೋ ರುಚಿಯಾದ ಗುಡಾನ್ನ ಸ್ವಲ್ಪ ಡಿಫ್ರೆಂಟ್ ಟೈಪಲ್ಲಿ ಮಾಡಿ ತೋರಿಸಿದೆ. ಇದು ಖಂಡಿತ ನೀವು ದೇವಿಗೆ ನವರಾತ್ರಿಗೆ ದಿವಸಕ್ಕೊಂದೊಂದು ಇಡುವವರು ಮಾಡಿದ್ದನ್ನು. ಹೈ ಕ್ಲಾಸ್ ಟೇಸ್ಟ್ ಫ್ರೆಂಡ್ಸ್, ಮಕ್ಕಳಿಗೆ ಸಹ ತುಂಬ ಇಷ್ಟ ಆಗುತ್ತೆ. ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರಿಬೇಡಿ. Thank you.